ರಾಜ್ಯಪಾಲರ ವಿರುದ್ಧ ಇದೀಗ Congress ಪ್ರತಿಭಟನೆಯನ್ನ ಚುರುಕುಗೊಳಿಸ್ತಾ ಇದೆ. ಜಿಟಿ ಮಾಲ್ ಸಮ್ಮುಖದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇರೋದು. ಬಿಜೆಪಿ, ಕೇಂದ್ರದಲ್ಲಿರುವ ಬಿಜೆಪಿ ರಾಜ್ಯಪಾಲರ ಹುದ್ದೆಯನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದೆ. ರಾಜ್ಯಪಾಲರ ಕಚೇರಿ ಬಿಜೆಪಿ ಕಚೇರಿಯಾಗಿ ಪರಿವರ್ತನೆ ಆಗಿದೆ. ತಕ್ಷಣಕ್ಕೆ ರಾಜ್ಯಪಾಲರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಬೇಕು. ರಾಷ್ಟ್ರಪತಿಗಳು ಇದರ ಮಧ್ಯಪ್ರವೇಶ ಮಾಡಬೇಕು. ಮುಖ್ಯಮಂತ್ರಿಗಳ ವಿರುದ್ಧ ನೀಡಿರುವ ಈ Prosecution ಅನುಮತಿಯನ್ನ ವಾಪಸ್ ಪಡಿಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ದೀಪ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಪ್ರತಿಭಟನೆ ಇನ್ನು ಮುಂದುವರೆದಿದೆಯಾ? ನಾವು ದೃಶ್ಯದಲ್ಲಿ ಗಮನಿಸ್ತಿದ್ದೀವಿ, ಕೆಲವರನ್ನು ವಶಕ್ಕೆ ಪಡೆಯಲಾಗ್ತದೆ. ಸದ್ಯಕ್ಕೆ ಹೆಂಗಿದೆ ಅಲ್ಲಿ ಸಿಚುಯೇಷನ್?
ಈಗಷ್ಟೇ Congress ಕಾರ್ಯಕರ್ತರು ಮಾಗಡಿ ರಸ್ತೆಯಲ್ಲಿರುವಂತಹ GT mall ಹತ್ರ ಬಂದು ಪ್ರತಿಭಟನೆಗೆ ಮುಂದಾದ್ರು. ಅದರ ತಕ್ಷಣ ಅವರನ್ನ ಬಂಧಿಸಿ ವಶಕ್ಕೆ ಪಡೆದು ಅವ್ರನ್ನ ಬಂಧಿಸಿರುವಂತದ್ದು. ಕೇವಲ 2-3 ನಿಮಿಷಗಳು ಕೂಡ ಆಗ್ಲಿಲ್ಲ, ಅವರನ್ನ ಅಷ್ಟು ಬೇಗ ವಶಕ್ಕೆ ಪಡೆದು ಬಂಧನ ಮಾಡಿದ್ದಾರೆ. ಸದ್ಯಕ್ಕೆ ಯಾವುದೇ ರೀತಿಯಾಗಿ ಮುಂದೆ ಮತ್ತೆ ಬರ್ಬೋದು ಒಂದಿಷ್ಟು ಜನ ಅನ್ನೋ ಕಾರಣಕ್ಕಾಗಿ ಮಾಗಡಿ ಪೊಲೀಸ್ ಅವರು GT mall ಸುತ್ತ ಭದ್ರತೆಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಇವತ್ತು ಹಾಗೆ ನಾಳೆ ಬೆಂಗಳೂರಿನಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಪ್ರತಿಭಟನೆ ಆಗುವಂತಹ ಸೂಚನೆ ಕೂಡ ಈಗಾಗಲೇ ಪೊಲೀಸರಿಗೆ ಸಿಕ್ಕಿದೆ. ಹೀಗಾಗಿ ಸೆಕ್ಯೂರಿಟಿನ ಟೈಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಮಾಗಡಿ ರಸ್ತೆಯಲ್ಲಿರುವಂತಹ GT mall ಹತ್ರ ಪೊಲೀಸರು ಬೆಳಿಗ್ಗೆ 8 ಗಂಟೆಯಿಂದನೂ ಕೂಡ ಇಲ್ಲೇ ಇರುವಂತದ್ದು. ಯಾಕಂದ್ರೆ 10 ಗಂಟೆ ಹೊತ್ತಿಗೆ ಪ್ರತಿಭಟನೆ ಆರಂಭವಾಗಿರುತ್ತೆ ಆಗುತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ 2 ಗಂಟೆ ಮುಂಚೆನೆ ಬಂದು ಇಲ್ಲಿ ಎಲ್ಲರೂ ಕೂಡ ಸ್ಥಳದಲ್ಲಿ ಬೀಡು ಬಿಟ್ಟಿದ್ರು. ಬಂದಂತಹ ಪ್ರತಿಭಟನಾಕಾರರನ್ನ ಕೇವಲ 2-3 ನಿಮಿಷ ಅಷ್ಟೇ ಅವರನ್ನ ಬಂಧನ ಮಾಡಿ ವಶಕ್ಕೆ ಪಡೆದು ಬಂಧಿಸಿರುವಂತದ್ದು. ಸ್ಮಿತಾ, ಸದ್ಯಕ್ಕಂತೂ ಯಾವುದೇ ರೀತಿಯಾಗಿ ಪ್ರತಿಭಟನೆ ಇಲ್ಲ. ಆದ್ರೆ ಮತ್ತೆ ಯಾರಾದರೂ Congress ಕಾರ್ಯಕರ್ತರು ಈ ಒಂದು ರಾಜ್ಯಪಾಲರ ಅನುಮತಿಯನ್ನ ವಿರೋಧಿಸಿ ಪ್ರತಿಭಟನೆ ಮಾಡುವಂತಹ ಸಾಧ್ಯತೆ ಇರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರಂತೂ ಸ್ಥಳದಲ್ಲೇ ಇದ್ದಾರೆ.
ರೈಟ್, ಧನ್ಯವಾದ ದೀಪ್ತಿ ಮಾಹಿತಿಗಾಗಿ.
ಈ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ರಾಜ್ಯಪಾಲರ ಅಂಗಳವನ್ನ ತಲುಪಿದ ಮೂವರೂ ಕೂಡ Republic Kannada ದಲ್ಲಿ ಈ ಹಿಂದೆ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ರು. ಇನ್ಫ್ಯಾಕ್ಟ್ Republic Kannada ವೇ ಮೊಟ್ಟ ಮೊದಲ ಬಾರಿಗೆ ಇಬ್ಬರು ದೂರುದಾರರು tj abhraham ಹಾಗೆ ಸ್ನೇಹಮಯಿ ಕೃಷ್ಣ ಇಬ್ಬರನ್ನ ಕೂಡ ಇಂಟರ್ವ್ಯೂ ಮಾಡಿತ್ತು. ಅವರ ಬಳಿ ಇರುವ ದಾಖಲಾತಿಗಳನ್ನ ಜನರ ಮುಂದಿಟ್ಟಿತ್ತು. ಅದಾದ ನಂತರದಲ್ಲಿ ಆದ ಬೆಳವಣಿಗೆ, ರಾಜ್ಯಪಾಲರ ಸಮ್ಮುಖದಲ್ಲಾದ ಬೆಳವಣಿಗೆ, ಅದಾದ ನಂತರದಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದು, ಇದೆಲ್ಲವನ್ನ ಕೂಡ ನೀವು ಗಮನಿಸಿದ್ದೀರಿ. ನಿನ್ನೆ ಈ ಬೆಳವಣಿಗೆ ಆಯ್ತು. ಇವತ್ತು Republic Kannada ದ ಸ್ಟುಡಿಯೋದಲ್ಲಿ ಮತ್ತೆ ಮೂವರು ದೂರುದಾರರು ಕೂಡ ಇರಲಿದ್ದಾರೆ. ಇದರ ಭಾಗವಾಗಿ ಮೊದಲದಾಗಿ ಪ್ರದೀಪ್ ಕುಮಾರ್ SP ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರದೀಪ್ ಅವರೇ, ಅಭಿನಂದನೆ ಅಂತ ಅನ್ಬೇಕಾ ಅಥವಾ ಇವತ್ತು ಪ್ರತಿಭಟನೆಯ ದೃಶ್ಯಗಳನ್ನ ಗಮನಿಸ್ತಿದ್ದೀರಿ, ತಮ್ಮಿಂದ ರಾಜ್ಯಪಾಲರ ಹುದ್ದೆ ದುರ್ಬಳಕೆ ಆಯ್ತು ಅನ್ನೋ ಆರೋಪ ಕೂಡ ಬಂದಂತಾಯ್ತು. ಯಾಕಂದ್ರೆ ನೀವು ಹೋದ್ರಿ, ದೂರ್ ಕೊಟ್ರಿ, ಅದಕ್ಕೆ ಅನುಮತಿ ಕೊಟ್ರು ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು. ಏನ್ ಹೇಳ್ತೀರಿ?
Congress ಕಾರ್ಯಕರ್ತರಿಗೆ ಒಂದು ಕಿವಿ ಮಾತು, ನೀವು ಈ ಹಿಂದೆ ರಾಜ್ಯಪಾಲರು ಬೇರೆ ಬೇರೆ ರಾಜ್ಯಪಾಲರು ಯಾವ ರೀತಿ ಪರ್ಮಿಷನ್ ಕೊಟ್ಟಾಗ, BJP ಪಕ್ಷದವ್ರಿಗೆ ಪರ್ಮಿಷನ್ ಕೊಟ್ಟಾಗ ನೀವು ಇದೇ ರಿಯಾಕ್ಟ್ ಮಾಡಿದ್ರಾ ಅನ್ನೋದು ನನ್ನ ಪ್ರಶ್ನೆ. ಅದನ್ನು ನೀವು ಅವಲೋಕನ ಮಾಡ್ಕೋಬೇಕು. ಒಂದು ಕಾನೂನಿನ ಲೀಗಲ್ ಪ್ರೋಸೆಸ್ಗೆ ನೀವು ತಡೆ ಒಡ್ಡುವ ಅಥವಾ ಏನೋ ಒಂದು ಅದಕ್ಕೊಂದು ವಿರೋಧ ಮಾಡುವ ಪ್ರಯತ್ನವನ್ನು ನೀವು ಮಾಡಿದ್ರೆ ಕಾನೂನಿಗೆ ಅಗೌರವ ತೋರಿಸ್ದಂಗೆ, ನಂಬರ್ 1. ನಂಬರ್ 2, ಯಾವ ಪ್ರಾಸಿಕ್ಯೂಷನ್ನು ರಾಜ್ಯಪಾಲರು ಕೊಟ್ಟಿದ್ದಾರೆ ಅದಕ್ಕೆ ಒಂದಷ್ಟು ಅದರದ್ದೇ ಆಯಾಮಗಳಿದ್ದಾವೆ, ಅದರದ್ದೇ ಆದ ಓನ್ ಕೋರ್ಸ್ ಆಫ್ ಲಾ ಇದೆ. ಸೊ ಅವ್ರದ್ದೇ ಆದ ಒಂದು ಇನ್ವೆಸ್ಟಿಗೇಷನ್ ಇದೆ, ಅವ್ರದ್ದೇ ಆದ ಪ್ರಿಲಿಮಿನರಿ ಎನ್ಕ್ವೈರಿ ಆಗಿದೆ, ಒಂದಷ್ಟು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿದ್ದಾರೆ, ಅದ್ರ ಮೇಲೆ ಒಂದಷ್ಟು ಎಕ್ಸ್ಪ್ಲನೇಷನ್ ಕೇಳಿದ್ದಾರೆ. ಅದು ಒಂದೇ ದಿವಸಕ್ಕೆ ಆಗಿದ್ದಲ್ಲ. ನಾನು ಆ್ಯಕ್ಚುಲಿ ನೀವೆಲ್ಲ ಹೇಳಿದಾಗ ನಾನು ಕೊಟ್ಟಿರೋದು ಡಿಸೆಂಬರ್ 3, 2023. ಅದಾದ ನಂತರ ನನ್ನ ಹಲವಾರು ದಾಖಲಾತಿಗಳನ್ನು ಅನೇಕ ಸಂದರ್ಭ ಡಿಸೆಂಬರ್ 3, 2023 ನಾನು ಪ್ರಥಮವಾಗಿ ಕಂಪ್ಲೇಂಟ್ ಕೊಟ್ಟಿದ್ದು.
ಇನ್ನೊಮ್ಮೆ ಹೇಳಿ, ಡಿಸೆಂಬರ್ ಹ್ಮ್ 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 ಹ್ಮ್
ಬಟ್ ನನ್ನ ಕಂಪ್ಲೇಂಟ್ ಎಲ್ಲೂ ಡಿಸ್ಕ್ಲೋಸ್ ಆಗಿಲ್ಲ. ಅದಾದ ನಂತರ ನಾನು ಸತತವಾಗಿ ನನ್ನಿಂದ ತುಂಬ ದಾಖಲಾತಿಗಳನ್ನು ಈ siddaramaiah ನವರ ಕುಟುಂಬ ಇನ್ವಾಲ್ವ್ಮೆಂಟ್ ಇದೆ, siddaramaiah ನವರ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು, ಒಂದಷ್ಟು ದಾಖಲಾತಿಗಳನ್ನು ಅವ್ರು ನನ್ನಿಂದ ಕೇಳಿ ಅದ್ರ ಬಗ್ಗೆ ಮಾಹಿತಿ ತೆಗೆದುಕೊಂಡು ತದನಂತರ ಒಂದಷ್ಟು ಕಾನೂನು ಏನಿದೆ, ಪ್ರಿಲಿಮ್ನ ಒಂದು ನೋಟಿಫಿಕೇಷನ್ ಇದೆ, ಯಾವುದಾದ್ರೂ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡೋಕ್ಕಿಂತ ಮೊದಲೇ ಒಂದಷ್ಟು ಗೈಡ್ಲೈನ್ಸ್ ಕೂಡ ಇದ್ದಾವೆ ಅವ್ರಿಗೆ.
ಹ್ಮ್
ಸುಮ್ಮನೆ ಕೊಡೋದಲ್ಲ, ಬಂತು ಅಂದರೆ ಯಾರೋ ಕೊಟ್ಟೋದು. ಅದು ಒಬ್ಬರು ಸಚಿವರಾದಂಥ ಕೃಷ್ಣ ಬೈರೇಗೌಡರು ಹೇಳ್ತಾರೆ, ದಾರಿಲಿ ಹೋಗೋರ್ ಕೈ ಕೊಡ್ತಾರೆ. ಅವ್ರಿಗೇನಾದರೂ ಈ ರಾಜ್ಯದಲ್ಲಿ ಗೌರವ ಇಟ್ಕೊಂಡು ಮಾತಾಡ್ತಾ ಇದ್ದೀರಾ, ನಾನು ಏನಾದರೂ ಅವ್ರಿಗೆ ಗೌರವ ಕೊಡಬೇಕು ಅನ್ನೋದಿದ್ರೆ ಅವ್ರು ಹೇಳ್ತಾ ಇದ್ರು ಬೇರೆಯವ್ರಿಗೆ ಗೌರವ ಕೊಡಬೇಕಾದ್ರೆ ನಾವು ಅವ್ರ ಗೌರವ ತಗೋಬೇಕಾದ್ರೆ ಅಂತ. ಅವ್ರಿಗೆ ನಾವು ಗೌರವ ಕೊಡಬೇಕು ಅಂದ್ರೆ ಕೃಷ್ಣ ಬೈರೇಗೌಡರಿಗೆ ನಿಮಗೇನಾದರೂ ಮನ ಮರ್ಯಾದೆ ಇದ್ದರೆ ನೀವು ಮಾತಾಡ್ತಾ ಇರಲಿಲ್ಲ, ನಿಮಗೆ ಗೌರವ ಇದ್ದಿದ್ರೆ ಮಾತಾಡ್ತಾ ಇರಲಿಲ್ಲ.
ಹ್ಮ್
ನಾವು ಆದಿಲೋವರ್ ಅಲ್ಲ, ಆದಿಲೋವರ್ ಹತ್ರ ಕಂಪ್ಲೇಂಟ್ ತೊಗೊಂಡಿದ್ದೀನಿ ಅಂತ ಮಾತಾಡ್ತಾರೆ. ಎಷ್ಟು ಧೈರ್ಯ ಇರ್ಬೇಕು ನಿಮಗೆ.
ಹ್ಮ್ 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 ಇಲ್ಲ ಇಲ್ಲ ಪ್ರದೀಪ್ ಅವರೇ, ಅನುಮಾನ ಯಾಕೆ ಬರತ್ತೆ ಅಂದ್ರೆ ಹಾ
ದಯಮಾಡಿ ಇಲ್ಲಿ ಇರಿ, ನಾನು ಯಾವುದೇ ಕಾರಣಕ್ಕೂ ಮೇಡಮ್ ಒಂದು ದಿವಸದಲ್ಲಿ ಆಗಿರೋದಲ್ಲ ಅದು ಪ್ರೊಸೆಸ್, ಒಂದು ಸೆಕೆಂಡಲ್ಲಿ ಆಗಿರೋ ಪ್ರೊಸೆಸ್ ಅಲ್ಲ ಅದು.
ಸರಿ,
ಅವ್ರು ಹೇಳ್ತಾ ಇದ್ರಲ್ಲ ಒಂದೇ ದಿವಸಕ್ಕೆ ನೋಡಿ, ನೋ ನಥಿಂಗ್.
ಹ್ಮ್
ಅದಾಗಿರೋದು ಒಂದು 7ರಿಂದ 8 ತಿಂಗಳಾಗಿದೆ. ಒಂದು ದೇಶ ಒಂದು ಡೇಗೆ
ಅಲ್ಲ, ನಿಮ್ಗೀಗ Prosecution ಕೊಡ್ತಾರೋ ಏನೋ ಅಂತ ನಿರೀಕ್ಷೆ ಇದೀತಾ?
ಅಲ್ಲ. ಅವರು ಕೊಡಲೇಬೇಕಲ್ಲ ಸರ್, ನಾವು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಲ್ಲ, ಅದು ಪ್ರೈಮಾ ಫೇಸಿ ಪ್ರೂವ್ ಆಗಿದೆಯಲ್ವಾ. ನೀವೀಗ siddaramaiah ನವ್ರಿಗೆ ಎಷ್ಟು ಸುಂದರವಾದ ಒಂದು ಅವಕಾಶ ಇತ್ತು ಅಂದರೆ ವಿಧಾನಸೌಧದಲ್ಲಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳಿಕ್ಕೆ, ತಾವು ಆ ಪ್ರಕರಣದ ಬಗ್ಗೆ ಎಲ್ಲ ಮಾಹಿತಿಗಳನ್ನ ರಾಜ್ಯ ಜನತೆಗೆ ತಮ್ಮ ಮತ್ತೆ ವಿಧಾನಸೌಧದಲ್ಲಿ ಹೇಳ್ಕೊಂಡಿದ್ರೆ ಅವರು ಅದು ರೆಕಾರ್ಡಲ್ಲಿ ಉಳಿತಾ ಇತ್ತು, ಅವ್ರಿಗೆ ಅದನ್ನು ಪ್ರೂವ್ ಮಾಡ್ಕೊಳ್ಳೋಕೆ ಅವಕಾಶ ಇತ್ತು.
ಹ್ಮ್ ಪ್ರದೀಪ್ ಅವರೇ, ಒಂದಷ್ಟು ಮಾಹಿತಿಗಳು ಇನ್ನೂ ಕೂಡ ಡೌಟ್ ಅನ್ನೋ ರೀತಿಯಲ್ಲಿ ಉಳಿದು ಹೋಗಿರೋದು. ಮೊದಲನೇದಾಗಿ ಬೇಸಿಕಲಿ ಯಾರಾದ್ರೂ ಒಬ್ರು ಯಾವ್ದೋ ವ್ಯಕ್ತಿಯ ವಿರುದ್ಧವಾಗಿ ದೂರ್ ಕೊಡ್ಬೇಕು ಅಂದ್ರೆ ವೈಯಕ್ತಿಕವಾಗಿ ಅವ್ರಿಗೇನಾದ್ರೂ ಹಾನಿ ಆಗಿರ್ಬೇಕು, ಅಥವಾ ಅವರ ಗಮನಕ್ಕೆ ಬಂದಾಗ ಬೇರೆ ಯಾರಿಗೋ ಹಾನಿ ಆಗಿರ್ಬೇಕು. ಈಗ ಮುಖ್ಯಮಂತ್ರಿ siddaramaiah ನವರ ವಿರುದ್ಧವಾಗಿ ನೀವು ದೂರ್ ಕೊಡ್ಲಿಕ್ಕೆ ನಿಮಗೆ ವೈಯಕ್ತಿಕವಾದ ನಷ್ಟ ಏನು, ಅಥವಾ ಇದರಿಂದ ವೈಯಕ್ತಿಕವಾಗಿ ನಿಮಗಾಗೋ ಲಾಭ ಏನು?
ಈಗ ಅಲ್ಲ, ವೈಯಕ್ತಿಕವಾದ ನಷ್ಟ ಅಲ್ಲದು ಸಾರ್ವಜನಿಕರ ಆಸ್ತಿ ಅದು.
ಹ್ಮ್
ಯಾಕೆಂದರೆ ಆ ಸೈಟ್ಗಳು 14 ಸೈಟ್ ಏನು ಪಡ್ಕೊಂಡಿದ್ದಾರೆ ಮೂಡಾದು, ಆ ಸೈಟು ಸಾರ್ವಜನಿಕರ ಆಸ್ತಿ.
ಹ್ಮ್
ಹಾಗಾಗಿ ಅದರದ ದುರುಪಯೋಗ ಆಗಿರೋದ್ರಿಂದ ಯಾರು ಬೇಕಾದ್ರೂ ಕಂಪ್ಲೇಂಟ್ ಕೊಡಬಹುದು. ರಾಜ್ಯದ ಪ್ರಜೆಯಾಗಿ ರಾಜ್ಯದ ಬೊಕ್ಕಸಕ್ಕೆ ನಷ್ಟ ಆದ ಸಂದರ್ಭದಲ್ಲಿ, ಆ ಭ್ರಷ್ಟಾಚಾರ ಆಗಿದ್ದ ಸಂದರ್ಭದಲ್ಲಿ ಯಾರು ಬೇಕಾದ್ರೂ ದೂರನ್ನು ದಾಖಲು ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ.
ಹ್ಮ್
ಅದರ ಅಡಿಯಲ್ಲಿ ನಾನು ದೂರನ್ನು ಕೊಟ್ಟಿದ್ದೇನೆ.
ನಿಮ್ ಗಮನಕ್ಕೆ ಹೆಂಗ್ ಬಂತು ಇದು? ಅಂದ್ರೆ ಇಲ್ಲೇನೋ ಅನ್ಯಾಯ ಆಗಿದೆ, ದುರ್ಬಳಕೆ ಮಾಡ್ಕೊಂಡಿದ್ದಾರೆ ತಮ್ಮ ರಾಜಕೀಯ ಹುದ್ದೆಯನ್ನ siddaramaiah ನವರು ಅನ್ನೋ ಗಮನ ನಿಮ್ಗೆ ಹೆಂಗ್ ಬಂತು, ಯಾವಾಗ ಬಂತು ಅಂತ?
ನೋಡಿ ನಮಗೆ ನಿಮ್ಮ ಮಾಹಿತಿ ನೀವು ಒಂದ್ಸರಿ ಈ ಹಿಂದೆ ಕೂಡ ಅಲ್ಲಿ ಚರ್ಚೆಗೆ ಬಂತು.
ಹ್ಮ್
ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ 2020ರ ಚುನಾವಣೆ ಸಂದರ್ಭದಲ್ಲೇ ಒಂದಷ್ಟು ಚರ್ಚೆಗೆ ಬಂತು. ಅದಾದಮೇಲೆ ನಾವು RTI application ಹಾಕಿ ಎಲ್ಲ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿ ಇನ್ನೂ ಒಂದಷ್ಟು ಡಾಕ್ಯುಮೆಂಟ್ಸ್ ಕೂಡ ರೆಡಿ ಇಲ್ಲ, ಇವತ್ತಿಗೂ ಕೂಡ ರೆಡಿ ಇಲ್ಲ.
ಹ್ಮ್
ಫೈಲ್ ಇಲ್ಲ ಅಂತಾರೆ, ಫೈಲ್ ಶಿಥಿಲ ಆಗಿದೆ ಅಂತಾರೆ. ಎಷ್ಟರ ಮಟ್ಟಕ್ಕಿದೆ ಅಲ್ಲಿ ಈಗ ಮೂಡಾದಲ್ಲಿ ಅಂತಂದರೆ, ನೀವು ಯಾವುದಾದ್ರೂ ಅಪ್ಲಿಕೇಶನ್ ಇಟ್ಕೊಂಡು ಹೋದರೆ ಅದಕ್ಕೆ ರೆಸ್ಪಾಂಡ್ ಮಾಡ್ತಕ್ಕಂಥ RTI ಅಪ್ಲಿಕೇಶನಲ್ಲಿ ಉತ್ತರ ಕೊಡ್ತಕ್ಕಂಥ ಗೋಜ್ಗೆ ಹೋಗಲ್ಲ ಅವರು.
ಹ್ಮ್ ಹ್ಮ್
ಯಾವ್ದು ತಗೋತಾರೆ, ಅದಕ್ಕೆ ಯಾವುದೋ ಒಂದು ಎಂಡಾಸ್ಮೆಂಟ್ ಕೊಡ್ತಾರೆ, ಕಳಿಸ್ತಾರೆ. ನಿಮ್ಗೆ ಯಾವ ಡಾಕ್ಯುಮೆಂಟು ಕೊಡಲ್ಲ, ಯಾವ ಡಾಕ್ಯುಮೆಂಟು ಕೊಡಲ್ಲ. ಅದರಲ್ಲಂತೂ ಈ ಫೈಲ್ದಂತೂ ಡಾಕ್ಯುಮೆಂಟ್ಸೇ ಇಲ್ಲ. ಎಲ್ಲ ಎತ್ಕೊಂಡು ನೋಡಿದ್ರು, ಎಲ್ಲಿ ಎತ್ಕೊಂಡು ಹೋಗಿದ್ರೆ ಅಂತ ಗೊತ್ತಾಯ್ತಲ್ಲ.
ಹ್ಮ್
ಕೇಳಿದ್ರೆ ಅಲ್ಲಿದೆ, ಇಲ್ಲಿದೆ, ಅಲ್ಲಿ ಬರೀ ರೀಸನ್ಸೇ. ಅಂಥ ಸಂದರ್ಭದಲ್ಲೂ ಸಹಿತ ಒಂದಷ್ಟು ಡಾಕ್ಯುಮೆಂಟ್ಗಳನ್ನು ನಾವು RTI ತೆಗೆದು RTI ಕೊಟ್ಮೇಲೆ ನಾನು ಜೆರಾಕ್ಸ್ ಕೊಟ್ಟಿದ್ದೆ ಫಸ್ಟು.
ಹ್ಮ್
ರಾಜ್ಯಭವನ ಕೊಟ್ಟಾಗ ನಾನು ಜೆರಾಕ್ಸ್ ಕಾಪಿಗಳು ಕೊಟ್ಟಿದ್ದೆ. ಆದರೆ ರಾಜ್ಯಪಾಲರು ಅದನ್ನು ಒಪ್ಪಲಿಲ್ಲ. ಎಲ್ಲನೂ ಕೂಡ ಸರ್ಟಿಫೈಡ್ ಕಾಪಿ ಬೇಕು ಅಂತೇಳಿ ಸರ್ಟಿಫೈಡ್ ಕಾಪಿ ಕೊಟ್ಟ ಮೇಲೇ ಅವ್ರು ಒಪ್ಪಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅದಾದಮೇಲೆ ಒಂದಷ್ಟು ಟೆಕ್ನಿಕಲ್ ಗೈಡ್ಲೈನ್ಸ್ ಇತ್ತು. ಆ ಗೈಡ್ಲೈನ್ಸ್ ಪ್ರಕಾರ ನಾನು ಲೋಕಾಯುಕ್ತಕ್ಕೂ ಕೂಡ ಕಂಪ್ಲೇಂಟ್ ಕೊಡಬೇಕಾಯ್ತು. ಆ ಕಂಪ್ಲೇಂಟ್ ಕೂಡ ನಾನು ಕೊಟ್ಟೆ.
ಹ್ಮ್
ಕೊಟ್ಟು ಅದಕ್ಕೂ ಒಂದು ವಾರ 10 ದಿವಸ ವೆಯ್ಟ್ ಮಾಡಿದ್ವಿ, ಏನಾದರೂ ಆ್ಯಕ್ಷನ್ ತಗೋತಾರೆ, ಅದಕ್ಕೆ ಏನಾದರೂ ಎಂಡಾಸ್ಮೆಂಟ್ ಕೊಡ್ತಾರಂತ. ಸೊ ಅದಾದಮೇಲೆ ಏನು ಆಕ್ಷನು ತೊಗೊಂಡಿಲ್ಲ, ಎಂಡಾಸ್ಮೆಂಟ್ ತೊಗೊಂಡಿಲ್ಲ. Thereafter we file the
ಅಲ್ಲ, ಈಗ ನೀವು ಹೈಕೋರ್ಟಿಗೆ ಕೇವೇಟ್ ಸಲ್ಲಿಸಿದ್ರಲ್ಲ, ಅದರಲ್ಲಿ ಏನೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದ್ರಿ ಅಂತ?
ಸರಿ.
ಅಲ್ಲ, ಈಗ ಅವರೇನಾದರೂ ಈಗ ಸ್ಯಾಂಕ್ಷನ್ ನೋಟಿಸ್ ಏನು ಕೊಟ್ಟಿದ್ದಾರೆ, ಸ್ಯಾಂಕ್ಷನ್ ಪರ್ಮಿಷನ್ ಏನು ಕೊಟ್ಟಿದ್ದಾರೆ, ಈ ಪರ್ಮಿಷನ್ನ ಚಾಲೆಂಜ್ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಇದೆ. ಎರಡು ರೀತಿ ಅವಕಾಶಗಳಿದೆ. ಒಂದು ಹೈಕೋರ್ಟ್ನಲ್ಲಿ ಅವಕಾಶ ಇದೆ, ಇನ್ನೊಂದು
ಹ್ಮ್.